ಎಲ್ಲರಿಗೂ ನಮಸ್ಕಾರಗಳು. ಶಿಕ್ಷಕರ ಕುರಿತು ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಮುಗ್ಧ ಮನದಲ್ಲಿ ಅಕ್ಷರವ ಬಿತ್ತಿ ಮಕ್ಕಳ ಭವಿಷ್ಯಕ್ಕೆ ಬೆಳಕನ್ನು ಚೆಲ್ಲಿ ಸುಂದರ ನಾಡು ಕಟ್ಟುವ ಶಿಲ್ಪಿಗಳು ಶಿಕ್ಷಕರು. ಮುಗ್ಧ ಮನದಲ್ಲಿ ಅಕ್ಷರವ ಬಿತ್ತಿ ಮಕ್ಕಳ ಭವಿಷ್ಯಕ್ಕೆ ಬೆಳಕನ್ನು ಚೆಲ್ಲಿ ಸುಂದರ ನಾಡು ಕಟ್ಟುವ ಶಿಲ್ಪಿಗಳು ಶಿಕ್ಷಕರು. ದೇಶದ ಪ್ರಗತಿಗೆ ಕಾರಣರಾದವರು ಶಿಕ್ಷಕರು ಮತ್ತು ಅಂಧಕಾರದ ಇರುಳನ್ನು ದೂರ ಮಾಡುತ್ತಾ ಸುಜ್ಞಾನದ ಕಡೆಗೆ ಕರೆದೊಯ್ಯುವುದು ಸನ್ಮಾರ್ಗವ ತೋರುವವರೇ ಶಿಕ್ಷಕರು. ದೇಶದ ಪ್ರಗತಿಗೆ ಕಾರಣರಾದವರು ಶಿಕ್ಷಕರು ಮತ್ತು ಅಂಧಕಾರದ ಇರುಳನ್ನು ದೂರ ಮಾಡುತ್ತಾ ಸುಜ್ಞಾನದ ಕಡೆಗೆ ಕರೆದೊಯ್ದು ಸನ್ಮಾರ್ಗವ ತೋರುವವರೇ ಶಿಕ್ಷಕರು. ವಿವರಣೆ: ಶಿಕ್ಷಕರು ಎಂದರೆ ತಪ್ಪುಗಳನ್ನು ತಿದ್ದಿ ಅಭಿವೃದ್ಧಿ ಪಥದೆಡೆ ಸಾಗಲು ಉತ್ತೇಜನ ನೀಡುವವರೇ ಆದರ್ಶ ಶಿಕ್ಷಕರು. ಶಿಕ್ಷಕರು ಎಂದರೆ ತಪ್ಪುಗಳನ್ನು ತಿದ್ದಿ ಅಭಿವೃದ್ಧಿಯ ಪಥದೆಡೆ ಸಾಗಲು ಉತ್ತೇಜನ ನೀಡುವವರೇ ಆದರ್ಶ ಶಿಕ್ಷಕರು. ದೇಶದ ಭವಿಷ್ಯದ ಪೀಳಿಗೆಯನ್ನು ತಮ್ಮ ಜ್ಞಾನದಿಂದ ಶ್ರೀಮಂತಗೊಳಿಸುವ ಮೂಲಕ ದೇಶದ ಅಡಿಪಾಯವನ್ನು ನಿರ್ಮಿಸುವಲ್ಲಿ ಶಿಕ್ಷಕರು ಪ್ರಮುಖರು. ದೇಶದ ಭವಿಷ್ಯದ ಪೀಳಿಗೆಯನ್ನು ತಮ್ಮ ಜ್ಞಾನದಿಂದ ಶ್ರೀಮಂತಗೊಳಿಸುವ ಮೂಲಕ ದೇಶದ ಅಡಿಪಾಯವನ್ನು ನಿರ್ಮಿಸುವಲ್ಲಿ ಶಿಕ್ಷಕರು ಪ್ರಮುಖರು. ಶಿಕ್ಷಕರು ಮಕ್ಕಳನ್ನು ಮುಂದೆ ಬರಲು ಪ್ರೇರೇಪಿಸಲು ಸಹಾಯ ಮಾಡುತ್ತಾರೆ. ಶಿಕ್ಷಕರು ಮಕ್ಕಳನ್ನು ಮುಂದೆ ಬರಲು ಪ್ರೇರೇಪಿಸಲು ಸಹಾಯ ಮಾಡುತ್ತಾರೆ. ದೇಶದ ಪ್ರಗತಿಗೆ ಕಾರಣರಾದವರು ಶಿಕ್ಷಕರು ಮತ್ತು ಅಂಧಕಾರದ ಇರುಳನ್ನು ದೂರ ಮಾಡುತ್ತಾ ಸುಜ್ಞಾನದ ಕಡೆ ಕರೆದೊಯ್ಯುವವರು ಶಿಕ್ಷಕರು. ಶಿಕ್ಷಕರು ಮಕ್ಕಳಿಗೆ ಕೇವಲ ವಿದ್ಯೆಯನ್ನಷ್ಟೇ ನೀಡದೆ ಬದುಕಿನ ರೀತಿ ನೀತಿ ಜೀವನ ಕ್ರಮಗಳನ್ನು ಕಲಿಸಿ ಶಿಷ್ಯರ ಸಂಪೂರ್ಣ ವ್ಯಕ್ತಿತ್ವವನ್ನು ಕೆತ್ತುವ ಶಿಲ್ಪಿಗಳಾಗಿದ್ದಾರೆ. ಶಿಕ್ಷಕರು ಮಕ್ಕಳಿಗೆ ಕೇವಲ ವಿದ್ಯೆಯನ್ನಷ್ಟೇ ನೀಡದೆ ಬದುಕಿನ ರೀತಿ ನೀತಿ ಜೀವನದ ಕ್ರಮಗಳನ್ನು ಕಲಿಸಿ ಶಿಷ್ಯರ ಸಂಪೂರ್ಣ ವ್ಯಕ್ತಿತ್ವವನ್ನು ಕೆತ್ತುವ ಶಿಲ್ಪಿಗಳಾಗಿದ್ದರು. ಉಪಸಂಹಾರ: ಶಿಕ್ಷಕರು ಮಾರ್ಗದರ್ಶಕರು ಮಾತ್ರವಲ್ಲ, ಸಮಯ ಹೆಚ್ಚಾದಾಗ ಅವರು ವಿವಿಧ ಪಾತ್ರಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಸಮಯ ಹೆಚ್ಚಾದಾಗ ಅವರು ವಿವಿಧ ಪಾತ್ರಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಜೀವನಕ್ಕೆ ಅಗತ್ಯವಾದ ಮೌಲ್ಯಗಳನ್ನು ಕಲಿಯಲು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತಾರೆ. ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಯ ಸಾಮರ್ಥ್ಯವನ್ನು ತಿಳಿದಿರುತ್ತಾನೆ ಮತ್ತು ಅದಕ್ಕೆ ಅನುಗುಣವಾಗಿ ಆ ಪ್ರತಿಭೆಗಳನ್ನು ಹೊರಹೊಮ್ಮಿಸಲು ಸಹಾಯ ಮಾಡುತ್ತಾನೆ. ದೇವರು ಇಡೀ ಪ್ರಪಂಚದ ಸೃಷ್ಟಿಕರ್ತ ಮತ್ತು ಶಿಕ್ಷಕ ಇಡೀ ರಾಷ್ಟ್ರದ ಸೃಷ್ಟಿಕರ್ತ. ದೇವರು ಇಡೀ ಪ್ರಪಂಚದ ಸೃಷ್ಟಿಕರ್ತ, ಶಿಕ್ಷಕರು ಇಡೀ ರಾಷ್ಟ್ರದ ಸೃಷ್ಟಿಕರ್ತ. ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.